ಬಾಗಲಕೋಟೆ ಜಿಲ್ಲೆ ಕೃಷಿ ಸಮಾಜ ಹುನಗುಂದ ಘಟಕ ಹಾಗೂ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ಹುನಗುಂದಿವರ ಸಹಯೋಗದಲ್ಲಿ ದಿನಾಂಕ ಮೇ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು ರಂದು ಮುಂಜಾನೆ ಹನ್ನೊಂದು ಗಂಟೆಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಮುಂಗಾರು ಹಂಗಾಮಿನ ಬಿತ್ತನೆ ಬೀಜ ವಿತರಣಾ ಕಾರ್ಯಕ್ರಮವು ಕೃಷಿ ಸಮಾಜ ಹುನಗುಂದ ಘಟಕದ ಅಧ್ಯಕ್ಷರಾದ ಸಂಜೀವ ಜೋಶಿರ ನೇತೃತ್ವದಲ್ಲಿ ಹಾಗೂ ಸಹಾಯಕ ಕೃಷಿ ನಿರ್ದೇಶಕರಾದ ಸೋಮಲಿಂಗಪ್ಪ ಅಂಟರತಾನಿರುಪಸ್ಥಿತಿಯಲ್ಲಿ ರೈತ ಸಂಪರ್ಕ ಕೇಂದ್ರದ ಪ್ರಾಂಗಣದಲ್ಲಿ ಜರುಗಿತು. ಈ ಬೀಜಗಳ ವಿತರಣೆಯ ಪೂರ್ವದಲ್ಲಿ ಸಹಾಯಕ ಕೃಷಿ ನಿರ್ದೇಶಕರಾದ ಸೋಮಲಿಂಗಪ್ಪರು ಹಾಗೂ ಕೃಷಿ ಸಮಾಜಾಧ್ಯಕ್ಷ ಸಂಜೀವ ಜೋಶಿ ಹಾಗೂ ಕೃಷಿ ಸಮಾಜ ಜಿಲ್ಲಾ ಪ್ರತಿನಿಧಿಗಳಾದ ಪ್ರಭು ಇದ್ದಲಗಿರು ಮಾತನಾಡಿ, ರೈತರು ಬಿತ್ತನೆ ಮಾಡುವ ಪೂರ್ವದಲ್ಲಿ ಬೀಜಕ್ಕೆ ಬೆಲ್ಲದ ನೀರಿನ ಸಿಂಪಡಣೆ ಹಾಗೂ ಟೈಕೋಟರ್ಮಾ ಮತ್ತು ಕೇಪ್ಟಾಮ್ ಫೇರಮೆಂಬ ಸಾವಯವ ಔಷಧಗಳನ್ನು ಬೆರೆಸಿ ಹೇಗೆಲ್ಲಾ ಬೀಜೋಪಚಾರ ಮಾಡಬೇಕು, ಬಿತ್ತನೆ ನಂತರ ಬೆಳೆಯ ಸಂರಕ್ಷಣೆಯಲ್ಲಿ ಯಾವೆಲ್ಲ ಬದಲಾವಣೆ ಕಾಣಬಹುದು ಎಂಬುವುದರ ಬಗ್ಗೆ ಪ್ರಾತ್ಯಕ್ಷಿಕೆ ಮುಖಾಂತರ ಮಾಹಿತಿ ನೀಡಿದರು. ನಂತರ ಹುನಗುಂದ ರೈತ ಸಂಪರ್ಕ ಕೇಂದ್ರದಲ್ಲಿ ಹೆಸರಿನ ಬೀಜ ನಾನೂರ ಎಂಬತ್ತು ಕೆಜಿ ದಾಸ್ತಾನಿದ್ದು, ಐದು ಕೆಜಿ ಪಾಕೇಟೊಂದಕ್ಕೆ ರೈತವಂತಿಕೆ ಐನೂರು ರೂಪಾಯಿಗಳು ಮತ್ತು ಸಹಾಯಧನ ಸೇರಿ ಒಟ್ಟು ಏಳುನೂರು ರೂಪಾಯಿಗಳ ದರವಿದ್ದರೆ, ಪರಿಶಿಷ್ಟ ಜಾತಿ ಮತ್ತು ಪಂಗಡದ ರೈತರ ವಂತಿಗೆ ಐನೂರ ಹನ್ನೆರಡು ಪಾಯಿಂಟ್ ಐದು ರೂಪಾಯಿಗಳು ಮತ್ತು ಸಹಾಯಧನ ನೂರ ಎಂಬತ್ತೈದು ಪಾಯಿಂಟ್ ಐದು ರೂಪಾಯಿಗಳು ಸೇರಿ ಒಟ್ಟು ಏಳುನೂರು ರೂಪಾಯಿಗಳ ದರ ನಿಗದಿಪಡಿಸಿದ್ದನ್ನು ಪ್ರಸ್ತಾಪಿಸಿದರು. ನಂತರ ತೊಗರಿ ಬೀಜ ಪಾಕೆಟೊಂದಕ್ಕೆ ರೈತರ ವಂತಿಕೆ ಐನೂರು ರೂಪಾಯಿಗಳು, ಸಹಾಯಧನ ನೂರ ಇಪ್ಪತ್ತೈದು ರೂಪಾಯಿಗಳು ಸೇರಿ ಒಟ್ಟು ಆರುನೂರ ಇಪ್ಪತ್ತೈದು ರೂಪಾಯಿಗಳು, ಪರಿಶಿಷ್ಟ ಜಾತಿ ಮತ್ತು ಪಂಗಡ ರೈತರ ವಂತಿಕೆ ನಾನೂರ ಮೂವತ್ತೇಳು ಪಾಯಿಂಟ್ ಐದು ರೂಪಾಯಿಗಳು, ಸಹಾಯಧನ ನೂರ ಎಂಬತ್ತೇಳು ಪಾಯಿಂಟ್ ಐದು ರೂಪಾಯಿಗಳು ಸೇರಿ ಒಟ್ಟು ಆರುನೂರ ಇಪ್ಪತ್ತೈದು ರೂಪಾಯಿಗಳ ದರಿದ್ದ ಬಗ್ಗೆ ಹಾಗೂ ಎರಡು ಸಾವಿರದ ಏಳುನೂರು ಕೆಜಿ ದಾಸ್ತಾನಿನಲ್ಲಿ ಐನೂರು ಕೆಜಿ ಮಾರಾಟವಾಗಿದ್ದರೆ ಎರಡು ಸಾವಿರದ ಇನ್ನೂರು ಕೆಜಿ ಬೀಜ ಲಭ್ಯವಿದ್ದ ಬಗ್ಗೆ ಮಾಹಿತಿ ನೀಡಿದರು. ನಂತರ ಸೂರ್ಯಕಾಂತಿ ಬೀಜ ಐನೂರ ಎಪ್ಪತ್ತು ಕೆಜಿ ದಾಸ್ತಾನು, ಮೆಕ್ಕೆಜೋಳ ಬೀಜವು ಒಂದು ಸಾವಿರದ ಎಂಟುನೂರು ಕೆಜಿ ದಾಸ್ತಾನು, ಸಜ್ಜೆ ಬೀಜ ತೊಂಬತ್ತು ಕೆಜಿ ದಾಸ್ತಾನು ಇದ್ದು, ಎಲ್ಲ ಬೀಜಗಳ ದರ ಪಟ್ಟಿಯನ್ನು ರೈತ ಸಂಪರ್ಕ ಕೇಂದ್ರದ ಫಲಕದಲ್ಲಿ ಅಂಟಿಸಲಾಗಿರುತ್ತದೆ. ಹಾಗೂ ಎಕರೆಗೆ ಒಂದು ಪಾಕೆಟನಂತೆ ಗರಿಷ್ಠ ಐದು ಪಾಕೆಟ್ ನೀಡಲು ನಿಗದಿಪಡಿಸಲಾಗಿದ್ದು, ಹುನಗುಂದ ವಲಯದ ವ್ಯಾಪ್ತಿಗೆ ಒಳಪಡುವ ರೈತರು ಇದರ ಸದುಪಯೋಗವನ್ನು ಪಡೆದುಕೊಳ್ಳುವಂತೆ ಕರೆ ನೀಡಿದರು. ನಂತರ ರೈತರಿಗೆ ಬೀಜ ವಿತರಣಾ ಕಾರ್ಯಕ್ರಮ ಜರುಗಿತು. ಈ ಒಂದು ಬೀಜ ವಿತರಣಾ ಕಾರ್ಯಕ್ರಮದಲ್ಲಿ ಕೃಷಿ ಸಮಾಜದ ನಿರ್ದೇಶಕರಾದ ಸಂಗಪ್ಪ ಹೂಲಗೇರಿ, ಬಸವರಾಜ ಹೊಸಮನಿ, ಕೃಷ್ಣಾ ಜಾಲಿಹಾಳ ಸೇರಿ ಇತರ ನಿರ್ದೇಶಕರು ಹಾಗೂ ಕೃಷಿ ಸಹಾಯಕಾಧಿಕಾರಿಗಳಾದ ಎಡಿಸಜ್ಜನ ಮತ್ತು ರೈತ ಸಂಪರ್ಕ ಸಿಬ್ಬಂದಿಗಳು ಹಾಗೂ ರೈತರು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
Trichoderma ಹಾಕಿದಂದ್ರೆ
ಏನಾಗಲ್ರಿ ಅಂದ್ರೆ ಆಲ್ರೆಡಿ ಇದು ಮಾಡಿ
ಆಲ್ರೆಡಿ ಟ್ರೀಟೆಡ್ ಐತಿ ಅದು.
ಇದು ಟ್ಯಾ-
ಇರ್ತಾರ ಅವ್ರು.
ಕ್ಯಾಪ್ಟಾನ್ ಎಮ್ ಥಿರಮ್ ಥೈರಾಮ್
ಇಡ್ಲಿ ಮಾಡಿದ್ದೆ, ಯಾಕಂದ್ರೆ ಹಿಡಿತದೆ.
ಇದು ಕೊಡ್ರಿಲ್ಲ.
ಸಾಪ್ ಇದು, ಇದು ಸಾಪು ಅಲ್ಲ, ಇದನ್ನು ಮಾಡ್ಬೋದು.
ಅದು ಅದನ್ನ ಹಾಕಿ ಅದು ಬರ್ತ್ರಿ.
ಏ ಇದು ಕೊಡ್ರಿ, ಚೀಲ ಇದು ಕೊಡ್ರಿ.
ಆರ್ಗ್ಯಾನೋ ಮರ್ಕ್ಯೂರಿಕ್ ಕಾಂಪೌಂಡ್ಸ್ ಅಂತ ಹೇಳ್ತಾರೆ ಇವಕ್ಕೆ.
ಹಾಂ,
ಇದು ಇದು ಕ್ಯಾಪ್ಟಾನು ಮತ್ತು ಥೈರಾಮ್ ಅಂತ ಇರ್ತದೆ. ಇದನ್ನ ಇದನ್ನ ಇದನ್ನು ಇದು ಇದು ಕಾರ್ಬ ಕಾರ್ಬನ್ ಡೈಆಕ್ಸೈಡ್ ಪ್ಲಸ್ ಮ್ಯಾಂಕೋಜೆಬ್
ಅದ ಥೈರಾಮ್ ಅದನ್ನ ಹಾಕಿರ್ತಾರೆ, ಇದನ್ನ ಕೊಟ್ಟಿಲ್ಲ ಅವ್ರು, ಅಷ್ಟ ಇದು ಮಾಡಿರ್ತಾರ.
ಯಾಕಂದ್ರೆ ಇದ್ರಾಗ ಏನು ಇರ್ತಂದ್ರೆ
ಇದನ್ನ ಹಾಕಿದ್ರಂತಂದ್ರ ಈ ಬರ್ತಕ್ಕಂಥ ಶಿಲೀಂಧ್ರ ರೋಗಗಳ ರೋಗಗಳಿಂದ
ಸಿಸ್ಟಮೆಟಿಕ್ ಫಂಗಿಸೈಡ್ ಹಾಕಿರ್ತಾರ. ಒಂದು
ಮನ್ಯಾಗ ಇವ್ರ ಮನ್ಯಾಗ ಇರ್ತಾವಲ್ಲ ಇವು, ತಮ್ಮ ತೊಗರಿಗೆ, ಸ್ವಂತ ತೊಗರಿಗೆ ಎಷ್ಟು ಗ್ರಾಮ್, ಒಂದು ಕೆ ಜಿಗೆ ಎಷ್ಟು ಗ್ರಾಮ್ ಹಾಕ್ಬೇಕು, ಅದು ಡೀಟೇಲ್ ಹೇಳ್ಬೇಕಲ್ಲ.
ಬರ್ತಕ್ಕಂಥ ರೋಗಗಳು ನಿಯಂತ್ರಣ ಆಗ್ತವೆ. ಹಾಂ, ಒಂದು ಕೆ ಜಿಗೆ ಒಂದು ಕೆ ಜಿಗೆ ಐದರಿಂದ
ಹಾಂ, ಎಷ್ಟು ಗ್ರಾಮ್ ಅಂತ ಇರುತ್ತ
ಐದರಿಂದ ಹತ್ತು ಗ್ರಾಮ, ಹತ್ತು ಗ್ರಾಮ್ ಇದನ್ನ
ಹತ್ತು ಗ್ರಾಮ್ ಹಾಕಬೇಕು. ಇದು ಇದು ಟ್ರೈಕೋಡರ್ಮಾ. ಒಂದು ಕೆ ಜಿ ಒಂದು ಕೆ ಜಿ ಬೀಜಕ್ಕೆ ಐದರಿಂದ ಹತ್ತು ಗ್ರಾಮ್ ಬೀಜೋಪಚಾರ ಮಾಡಬೇಕು.
ಮನೆ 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 ಬೀಜಕ್ಕೆ
ಸೊ ಆ ನಿಟ್ಟಿನಲ್ಲಿ ನಮ್ಮ ಎಲ್ಲರಲ್ವ ಬನ್ನಿ
ಇಲ್ಲ ಹೇಳ್ರಿ ಕೆಜಿ.
ಹಾಕು.
ಇದು ಆ ಕಡೆ
ಇದರಲ್ಲಿ ಬೆಲ್ಲದ ನೀರದ
ಮೇಲೆ ಮೇಲೆ ಇಲ್ಲಿ ಮ್ಯಾಗ
ಬೆಲ್ಲ ನೀರು ಸ್ವಲ್ಪ
ಬೆಲ್ಲದ ನೀರಿದು. ಈ ಬೆಲ್ಲದ ನೀರು ಎದಕ್ಕೆ ಹಾಕ್ತೀವಿ ಅಂತಂದ್ರೆ, ಬೆಲ್ಲದ ನೀರು ಎದಕ್ಕೆ ಹಾಕ್ತೀವಿ ಅಂದ್ರೆ ಈ ಬೀಜಕ್ಕೆ ಸರಿಯಾದ ರೀತಿಯಲ್ಲಿ ಈ ಔಷಧ
ಕೈಯ ಕೈ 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 ಕಲಿಸ್ಬಿಡು, ಕೈ ಕಲಿಸ್ಬಿಡು.
ಸ್ವಲ್ಪ ಹಾಕಿ
ಲೇಪನ ಆಗ್ತೈತೆ, ಲೇಪನ
ಹತ್ತು ಹತ್ಕೋಬೇಕು.
ಅದು ಸ್ವಲ್ಪ ಚಿಮ್ಸ್ರಿ.
ಆಗ್ತೈತಿ. ಆಮೇಲೆ ಅದಕ್ಕೆ ಹೀಗೆ ಬದುಕಲಿಕ್ಕೆ ಸ್ವಲ್ಪ ದಿನ ಅವಕಾಶನೂ ಕೊಡ್ತದೆ ಬೆಲ್ಲದ ನೀರು. ಸೊ ಹಾಗಾಗಿ ಫರ್ದರ್ ಸ್ಪ್ರೆಡ್ ಹಾಕೋದ್ರಿಂದ ಸ್ಪ್ರೆಡ್ ಆಗೋದ್ರಿಂದ ಈ ಬೆಲ್ಲದ ನೀರನ್ನು ನಾವು ಇದಕ್ಕೆ ಫಸ್ಟ್ ಉಪಚಾರ ಮಾಡಿ ನಂತರ ಈ ಔಷಧನ ಅದಕ್ಕೆ ಲೇಪನ ಮಾಡಿ.
ಹಾಂ ಮಾಡಿರ
ಮೊದ್ಲು ಮಾಡೋದಷ್ಟೇ.
ಕೊಡಿ ಸಾಕು.
ಎಲ್ಲಿಗಾದ್ರ ರೈತರು ಏನ್ ಮಾಡ್ಬಿಡ್ತಾರ, ಇವತ್ ನಾಳೆಗ್ ಬಿತ್ತಕಂತ ಇವತ್ತಂತ ಮಿಕ್ಸ್ ಮಾಡಿಡ್ತಾರ.
ಹೇಳಪ್ಪ. ಹ್ಞೂ,
ಎಲ್ಲಾರು ಮಾಡೋದು.
ಹಾಂ, ಏನು? ಹಾಂ, ಇದೆ ಇಲ್ಲೇ.
ಸ್ವಲ್ಪ ಒಂದು
ಇನ್ನು ಸ್ವಲ್ಪ
ಹಾಂ
ಸ್ವಲ್ಪ
ಹಾಕಿದ್ರೆ ನಡೀತೈತ್ರಿ, ಹಂಗೇನಿಲ್ಲ. ಯಾಕಂದ್ರೆ ಇದು ಸಾವಯವ, ಇದು ಸಾವಯವ ಇದ್ರಿಂದ ನಾವು ಆಮೇಲೆ ಇನ್ನೊಂದು ಮಾಡೋದು, ನೀವು ಇಲ್ಲಿ ಪ್ರಾಮ್ ಎರೆಹುಳು ಗೊಬ್ಬರ
ಹಂಗೇನ ಇದು ಸಾವಯವ ಇರೋದ್ರಿಂದ ಇದು ಹೆಚ್ಚಿಗೆ ಹಾಕಿದ್ರೆ ಏನು ಸಮಸ್ಯೆ ಇಲ್ಲ,
ಹಾಂ,
ಪ್ರತಿ ಎಕರೆಕ ಐದು ಚೀಲ ಅಥವಾ ಹತ್ತು ಚೀಲದಾಗ ನೀವು ಐದೈದು ಹತ್ತು ಕೆ ಜಿನ ಸೇರಿಸ್ಬೋದು.
ಬಿಡು.
ಈ ಅಂದ್ರೆ ಇದ್ರ ಇದ್ರ ಒಂದು ಜೀವಾಣು ಸಂಖ್ಯೆ ಮಣ್ಣಿನಲ್ಲಿ ಜಾಸ್ತಿ ಇತ್ತಪ್ಪ ಅಂದ್ರ ಬರೀ ಅದು ಶಿಲೀಂಧ್ರನಾಶಕ ಅಷ್ಟ ಆಗಲ್ಲ, ನಮಗ ಪೋಷಕ ಆಗಿ ಕೆಲವೊಂದು ಪೋಷಕಾಂಶಗಳನ್ನು ಕೂಡ ಇದು ಆ ಸಸ್ಯಗಳಿಗೆ ಅವೈಲೇಬಲ್ ಫಾರ್ಮ್ನಾಗ ಇರಲ್ಲ, ಅದನ್ನ ಸಸ್ಯಗಳಿಗೆ ಅದನ್ನ
ಏ ಮತ್ತೆ
ಸಿಗೋ ರೀತಿಯಲ್ಲಿ ಕೆಲಸ ಮಾಡ್ತೀವಿ.
ಒದಗಿಸುತ್ತಿದೆ, ಸಿಗು ರೀತಿಯಲ್ಲಿ ಕೆಲಸ ಮಾಡ್ತಾರೆ.
ಲಘು ಲಘು ಪೋಷಕಾಂಶಗಳನ್ನು ಹೆಚ್ಚು ಮಾಡ್ತದೆ ಟ್ರೈಕೋಡರ್ಮ.
ಹಾ, ಹೆಚ್ಚು ಮಾಡ್ತದೆ.
ಅಂದ್ರೆ ಅಣುಜೀವಿ ಗೊಬ್ಬರ ಇದು.
ಬೇಕಾದ್ರೆ ಅದರ ಪರತಂತ್ರ ಜೀವಿನ ಒಂದು ಈ ಔಷಧಿಯಿಂದ ಉಪಚಾರ ಮಾಡಿದ್ದ ಬೀಜ ಐತಿ, ಮೊದಲೇ ಕೆಮಿಕಲ್ ಟ್ರೀಟ್ಮೆಂಟ್ ಮಾಡಿದ್ವಿ ಮಾಡಿದ್ದೈತಿ. ಆಮೇಲೆ ಈಗ ಜೈವಿಕ ರೀತಿಯಲ್ಲಿ ಈ ಟ್ರೈಕೋಡರ್ಮಿಂದ ಉಪಚಾರ ಮಾಡೋದ್ರಿಂದ ಬರ್ತಕ್ಕಂಥ ಸಿಡಿ ಸಿಡಿ ರೋಗ ಮತ್ತು ನೆಟೆ ರೋಗ ಅಂತ ಏನಂತೀವಿ ನಾವು, ಅದು ಆಲ್ಮೋಸ್ಟ್ ಹಂಡ್ರೆಡ್ ಪರ್ಸೆಂಟ್ ಆಗದೇ ಇದ್ರು to an extent of sixty ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಕಂಟ್ರೋಲ್ ಆಗ್ತದೆ. ಹಂಡ್ರೆಡ್ ಪರ್ಸೆಂಟು ಯಾವುದೂ ಆಗೋದಿಲ್ಲ. ಸೊ ಇದು ಯಾವಾಗಲೇ ಯಾವಾಗ ಸಿಡಿ ರೋಗ ಬರ್ತದಂದ್ರೆ ನಮ್ಮ ಭೂಮಿಯಲ್ಲಿ ಈ ತೇವಾಂಶ ಹೆಚ್ಚಾದಾಗ, ಅತಿಯಾದ ತೇವಾಂಶ ಆದಾಗ ಇನ್ವೇರಿಬಲಿ
ಬೆಲ್ಲ ನೀರು ಸರ್, ಬೆಲ್ಲ ನೀರು.
ಬೆಲ್ಲದ ನೀರು ಸ್ವಲ್ಪ ರೇಟ್ ಆಗುವಂಗ.
ಈ ಈ ರೋಗಗಳು ಭೂಮಿಯಲ್ಲಿ ಇರ್ತಾವೆ. ಅವಕ್ಕೆ ಫೇವರೇಬಲ್ ಕಂಡೀಷನ್
ಆಮೇಲೆ ಸರ್ ತೇವಾಂಶ ಅತಿ ಅತಿ ತೇವಾಂಶ.
ಕಡಿಮೆ ಆದಾಗನು ಬರುತ್ತೆ.
ಬರುತ್ತೆ.
ಯಾವ ಟೈಪ್ ಅದ್ರ
ಫೇವರಬಲ್ ಕಂಡೀಷನ್ಸ್ ಅದು ನಮಗೆ ಗೊತ್ತಾಗೋದಿಲ್ಲ. ಕೆಲವೊಂದ್ಸರಿ ಬರ್ತೈತಿ, ಕೆಲವೊಂದ್ಸರಿ ಬರುವುದಿಲ್ಲ. ಆದ್ರೆ ನಾವು ಅದನ್ನ ಬರ್ತೈತೆ ಅಂತ ತಿಳ್ಕೊಂಡೇ ನಾವು ಬೀಜೋಪಚಾರ ಮಾಡೋದ್ರಿಂದ ಮುಂದೆ ಆಗ್ತಕ್ಕಂಥ ಹಾನಿಯನ್ನ ಐವತ್ತು ರೂಪಾಯಿದಲ್ಲಿ ನಾವು ಕಂಟ್ರೋಲ್ ಮಾಡುವುದು, ಐದು ಸಾವಿರ ರೂಪಾಯಿ ಮುಂದೆ ಆಗ್ತಕ್ಕಂಥ ನುಕ್ಸಾನನ್ನ ನಾವು ತಡೆಗಟ್ಟಬಹುದು ಅಂತ ಈ ಮೂಲಕ ನಮ್ಮ ರೈತ ಬಾಂಧವರಿಗೆ ವಿನಂತಿ ಮಾಡ್ಕೊಳ್ತೀನಿ. ಬಹಳಷ್ಟು
ಅದೊಂದು ತಿಳಿಸಿ ಹೇಳಿಬಿಟ್ರೆ ಅದೊಂದು
ಅದು ಬರೀ ಒಂದೊಂದು ಪ್ಯಾಕೆಟ್ ಕೊಟ್ರ ಸರ್ ಅವರು.
ಈಗ ಹಾ
ಒಂದ್ ಪ್ಯಾಕೆಟ್ ಕೊಟ್ಟು ಈಗ ಐದು ಕೆಜಿ ಪ್ಯಾಕೆಟ್ ಇರ್ತಾರ ಅದ, ಇನ್ನು ಐದು ಕೆಜಿಗೆ ಏಟ್ ಹಾಕ್ಬೇಕಂತ ಅವ್ರು ಏನೇ ಗೈಡೆನ್ಸ್ ಕೊಟ್ಟಿಲ್ಲ
ಹ್ಮ್ ಇದು ಇದು ನೀವು ನೀವು ಎರಡು ಎರಡು ನೀವು ನೀವು ಎರಡು ಎಕರೆಗೆ ಎರಡು ಎಕರೆ ತನಕನೂ ಹಾಕ್ಬೋದು. ಎರಡು ಎಕರೆ
ಒಂದು
ಹೆಚ್ಚಿಗೆ ಹಾಕಿದ್ರೆ ಏನ್ ಸಮಸ್ಯೆ ಇಲ್ರಿ,
ಹೆಚ್ಚಿಗೆ ಹಾಕಿದ್ರೆ ಏನು
ಪ್ಯಾಕೆಟಿಗೆ ಸರ,
ಅದು ಏನಾಗಲ್ಲ.
ಸಮಸ್ಯೆ ಇಲ್ಲ.
ಒಂದು ಪ್ಯಾಕೆಟಿಗೆ ಎಷ್ಟು ಹಾಕ್ಬೇಕು ರೀ ಅದು?
ಅಂದ್ರೆ ಹೆಚ್ಚಿಗೆ ನಿಮ್
ಹೆಚ್ಚಿಗೆ ಹಾಕಿದ್ರೆ ಇಲ್ಲ, ಏನು ತೊಂದರೆ ಇಲ್ಲ.
ಒಂದು ಮೂರು ಅರ್ಧ ಹಾಕ್ರಿ
ನಿಮ್ದು ಹೋಗುತ್ತೆ.
ಹೆಚ್ಚಿಗೆ
ಅದಕ್ಕೆ ನಡೀತೈತಿ.
ಅರ್ಧ.
ಹಾಕಿದ್ರೆ ಹೆಚ್ಚಿಗೆ ಹಾಕಿದ್ರೆ ನಿಮ್ಮ ನಿಮ್ಮ ಭೂಮಿಯಲ್ಲಿ ಇದ್ರ
ಐದು ಕೆಜಿಗೆ
ಎರಡು ಪ್ಯಾಕೆಟಿಗೆ ಒಂದು.
ಅಂಶ ಉಳಿತದೆ,
ಎರಡು ಪ್ಯಾಕೆಟಿಗೆ ಒಂದು ಹಾಕ್ರಿ,
ಆಯ್ತು ಸರ್.
ಲುಕ್ಸಾನ್ ಅಂತ ಇಲ್ಲ.
ಲುಕ್ಸಾನ್
ಕೆಜಿಗೆ ಐದು
ಆಮೇಲೆ ಹಾನಿ ಇಲ್ಲ, ಹಾನಿ ಇಲ್ಲ, ಭೂಮಿಗೂ ಹಾನಿ, ಭೂಮಿಗೂ ಹಾನಿ ಇಲ್ಲ, ಬೆಳೆಗೂ ಹಾನಿ ಇಲ್ಲ.
ಇಲ್ಲ ಅದು. ಅದು ಯಾಕಂದ್ರ ಕೆಮಿಕಲ್ ಅಲ್ರಿ ಅದು, ಅದು ಬಯೋ ಫಂಗಿಸೈಡ್ ಇರೋದ್ರಿಂದ ನೀವು ಹೆಚ್ಚಿಗೆ ಹಾಕಿದ್ರು ಏನ್ ಸಮಸ್ಯೆ ಇಲ್ಲ ಅದು.
ಹಾ
ಸರ್, ಎಕರೆಗೆ ಮೂರರಿಂದ ನಾಲ್ಕು ಕೆ ಜಿ ತೊಗರಿ ಬಿತ್ತಾರೆ ಒಂದು ಎಕರೆಗೆ. ಕಡ್ಲೆ ಆದ್ರೆ ನೀವು ಹೇಳ್ದಂಗೆ ರೆಡಿ.
ಅಲ್ಲಲ್ರಿ, ಐದ್ ಕೆಜಿನೂ ಬಿತ್ತಾರ ರೈತ.
ಹಾ
ಯಾಕಂದ್ರ ನಾವು
ಅಲ್ಲ ಅಲ್ಲ, ಲಾಸ್ಟ್ ಲಾಸ್ಟ್ ಐದು ಹಬ್ಬ ಬಂದ್ರೆ ಐದು
ಐದು ನಾಲ್ಕು ನಾಲ್ಕು ಐದು ಬಿತ್ತೀವಿ
ಹ್ಮ್
ಇಪ್ಪತ್ತೈದು ಗ್ರಾಮ್ ಆತು.
ನಾವು
ಹ್ಮ್
ಹಬ್ಬ ಬಂದ್ರೆ ಐವತ್ತು ಗ್ರಾಮ್ ಆತು. ನೀವು ಹೇಳಿದ ತೇರಿ ಮೇಲೆ ಕಡ್ಲೆ ಏನೈತೆ, ಎಕರೆಗೆ ನಲ್ವತ್ತು ಕೆ ಜಿ,
ಈಗ.
ಹ್ಮ್ ಇಲ್ಲ, ಇದು half K G half K G packet ಅಲ್ಲೂ ಬರ್ತೈತ್ರಿ, ಹಾಫ್ ಕೆ ಜಿ ಪ್ಯಾಕೆಟ್ ಅಲ್ಲೂ ಬರ್ತೈತಿ.
ನಲ್ವತ್ತು ಕೆ ಜಿ ಆದ್ರೆ ಲೆಕ್ಕ ಹೋಗುತ್ತಾ?
ಈ ಕೆಲವೊಂದ್ಸರಿ ಒಂದೊಂದು ಕೆ ಜಿನೂ ಬರ್ತೈತಿ.
ಈಗ ಅಲ್ಲ,
ಅಲ್ಲಿ ಇರ್ಲಿ ಇಲ್ಲಿ ಅಲ್ಲ
ಹಾಫ್ ಕೆ ಜಿನೂ ಕೊಡ್ತೀವಿ.
ಹಾಫ್ ಕೆಜಿ ಕೊಟ್ರೆ
ಹಾಫ್ ಕೆಜಿ ಕೊಟ್ರ ನಡೀತೈತಿ.
ಅಲ್ಲ, ನಾವು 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 ಇದನ್ನ ಒಂದು ಅಲ್ಲಿ ಬಿ ಪ್ರತಿ ರೈತ ಸಂಪರ್ಕ ಕೇಂದ್ರಕ್ಕೂ A T M B T M ಒಬ್ಬೊಬ್ಬ ಸ್ಟಾಫ್ ಇರ್ತಾರೆ. ಅವ್ರ ಕೆಲಸನೇ ಈ ಇಂಥದ್ದೆಲ್ಲ ಮಾಡಲಿಕ್ಕೆ ಅಥವಾ ಅವರಿಗೆ ತರಬೇತಿ ಕೊಡೋದು, ಇಂಥ ಬೀಜೋಪಚಾರ ಆಂದೋಲನ ಮಾಡೋದು, ಅದನ್ನು ಸತತವಾಗಿ ಮಾಡ್ತಿರ್ತಾರೆ. ಆಮೇಲೆ ಕ್ಷೇತ್ರೋತ್ಸವ ಅಂತ ಮಾಡ್ತೀವಿ ನಾವು. ಕ್ಷೇತ್ರ ಪ್ರತಿ ಬೆಳೆಗೆನೂ ಬೆಳೆಗೆನೂ ಒಂದು ಬೆಳೆ ಚೆನ್ನಾಗಿ ಬೆಳೆದು ಬಂದ ಮೇಲೆ ಅಲ್ಲಿ ಆ ಆ ಭಾಗದ ಆ ಊರಿನ ಸುತ್ತಮುತ್ತಲ ರೈತರನ್ನ ಕರೆದು ಕೂಡಿಸಿ, ಅಲ್ಲೇ ಹೊಲದಲ್ಲೇ ಕೂಡಿಸಿ ಕ್ಷೇತ್ರ ಕ್ಷೇತ್ರೋತ್ಸವ ಮಾಡ್ತೀವಿ. ಅಂದರೆ ಆ ಸಂಪೂರ್ಣ ಆ ಬೆಳೆಗೆ ಸಂಬಂಧಪಟ್ಟಂಗೆ ಸೀಡ್ ಟು ಸೀಡ್ ಟೆಕ್ನಾಲಜಿ, ಅಂದರೆ ಬೀಜ ಬೀಜ ಬಿತ್ತನೆಯಿಂದ ಹಿಡ್ಕೊಂಡು ಬೀಜ ಹಾರ್ವೆಸ್ಟ್ ಮಾಡೋ ತನಕನೂ ಏನು ತಾಂತ್ರಿಕ ಸಲಹೆ ಇರ್ತದಲ್ಲ, ಆ ಸಲಹೆಯನ್ನು ನಾವು ರೈತರಿಗೆ ಕ್ಷೇತ್ರೋತ್ಸವ ಮಾಡೋ ಮುಖಾಂತರ ಕೊಡ್ತೀವಿ. ಸೊ ಅದು ಪ್ರತಿ ವರ್ಷವೂ ನಡೀತಿರ್ತದೆ. ಈ ಸಾರಿ ನಮ್ಮ ಹೊಸ ಬಾಡಿ ಫಾ ಕೃಷಿ ಸಮಾಜದ ಒಳ್ಳೆ ಆಕ್ಟಿವ್ ಆಗಿರತಕ್ಕಂಥ ಬಾಡಿ ಫಾರ್ಮೇಷನ್ ಆಗಿದೆ. ಈ ಸಾರಿ ಅವ್ರನ್ನೂ ಕೂಡ ಈ ಒಂದು ಕ್ಷೇತ್ರೋತ್ಸವದಲ್ಲಿ ನಾವು ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ.
ಅಲ್ಲಿ ಸ್ಥಳೀಯವಾಗಿ ಇಲ್ಲೇ ಕಾರ್ಯಾಗಾರ ಹಮ್ಕೋಬೇಕು ರೀ ಸರ.
ಹೌದು ಹೌದು ಹಾಂ
ಇಲ್ಲೇ ತಾಲೂಕು ಅಂದಮೇಲೆ ಇಲ್ಲೇ ಸ್ಥಳೀಯವಾಗಿ ಹಮ್ಕೋಬೇಕಲ್ರಿ.
ಅಲ್ಲ ಅಂದ್ರೆ ಏನು ಸರ, ಈಗ ಹುಬ್ಳಿ ವೈಸು ಈಗ ಆಲ್ರೆಡಿ ಈಗ ಹದಿನೈದು ದಿವಸದಿಂದ ಸ್ವಲ್ಪ ಹೇಳಿದ್ರಿ ಅಂದ್ರೆ ರೈತರಿಗೆ.
ಮಾಡ್ತೀವಿ ಮಾಡ್ತೀವಿ ಹಾಂ.
ಅಲ್ಲೇ ಈ ಶಾಪ್ ಅಂತಾರ ಮಾಡಿ ಅದು ಯಾಪ ಮಾಡ್ಯಾರ ಅವ್ನ ಏನೋ ತಪ್ಸ್ಕೊಳಕ ಸಾಧ್ಯ ಇಲ್ಲ.
ಸರ್ ಅವರು ಲಾಗಿನ್ ಚೇಂಜ್ ಮಾಡಿ ಸರ್. ನಾವು ಮತ್ತೆ ಅವ್ರು ಸರ್ ಹೋದ್ರೆ
ಯಾರ ರೋಗ ಬರ್ತಂತ ಏನು.
ಈಗ ಮೊದಲ ಈಗ ಈಗ ನಾವು ನಮ್ಗೆ ಔಷಧಿ ಹೆಂಗ್ ಬರ್ತೈತೆ ಅಂದ್ರೆ ರೈತ ಸಂಪರ್ಕ ಕೇಂದ್ರಕ್ಕೆ ಇಂಥ ರೋಗ ಬಂದವು ಅಂತ ಮುಂಜಾಗ್ರತವಾಗಿ ಔಷಧನ ಸ್ಟಾಕ್ ಮಾಡ್ತಿದ್ವಿ.
ನೀವು ಒಂದ್ ಸ್ವಲ್ಪ ಫೋನ್ ಮಾಡ್ರೆ ಇಲ್ಲಿ ನಮ್ಗೆ ಹಂಗ
ಈಗ ಹಂಗಲ್ಲ, ಈಗ ಹಂಗಲ್ಲ.
ಈಗ ಈ ಶಾಪ್
ಈ ಶಾಪ್ ಅಂತಂದ್ರೆ ಅಲ್ಲಿ ಬಂದೈತಿ
ಸಂಗಮೇಶ್ ಅಂದ್ರೆ ಸಂಗಮೇಶ್ ನಮ್ಗೆ ಪರಿಚಯ.
ಎರಡು ಮಾಡ್ತಾನ ಅಂತಲ್ಲ, ನಿಮ್ ಹೊಲಕ್ ಬೈದ್ವಲ್ರಿ ಅವತ್ ಮಾಡಿ ಅದ ಈ ಶಾಪ್ ಅವ್ರ ಹೊಲಕ್ ಹೋಗಿದ್ವಿ.
ಅಂತಕ್ಕಂಥದ್ದನ್ನ ಫೋಟೋ ಸಮೇತ ಫೋಟೋ ಫೋಟೋ ಸಮೇತ ಅದನ್ನ ಮಾಡಿ ಅಪ್ಲೋಡ್ ಮಾಡ್ತೀವಿ. ಎಷ್ಟು ಈ ಶಾಪ್ ನಾವು ಮಾಡಿ ಅದು ಅಲ್ಲಿ ರೆಕಾರ್ಡ್ ಆಗ್ತಿರ್ತದೆ. ನಾವು ಹೆಂಗೆ ಹೆಂಗೆ ಅಪ್ಲೋಡ್ ಮಾಡ್ತಿರ್ತೀವಿ ರೆಕಾರ್ಡ್ ಆಗ್ತಿರ್ತದೆ. ಸೊ ಹುನಗುಂದ ತಾಲೂಕಿನಾಗ ಇಂಥ ಹೋಬಳಿ ಒಳಗೆ ಈ ರೋಗ ಬರೋ ಸಂಭವ ಇದೆ. ಮುಂಗಾರು ಆಗಿರೋದ್ರಿಂದ ಪೂರ್ವ ಮುಂಗಾರು ಬಹಳ ಉತ್ತಮ ಮಳೆ ಆಗಿರೋದ್ರಿಂದ ಬಹುಶಃ ಇನ್ನೊಂದು ವಾರ ಹದ ಬರ್ಲಿಕ್ಕೆ.
ಅಂದ್ರೆ ಮೋಸ್ಟ್ ಡೇಂಜರ್ ಅದು. ಆಟ ಬಂತ
ಹದ ಬರುವುದಿಲ್ಲ. ಅದ್ರ ಜೊತೆಗೆ ಸೂರ್ಯ ಸ್ವಲ್ಪ ಪ್ರಮಾಣದಲ್ಲಿ ಸೂರ್ಯಕಾಂತಿ ಡಿಮಾಂಡ್ ಅನ್ನು ರೈತರು ಕೇಳ್ತಾ ಇದ್ದಾರೆ.
ಸ್ವಲ್ಪ ಪ್ರಮಾಣದಾಗ ಒಂದು ಎರಡು ಫುಟ್ ಸೂರ್ಯಕಾಂತಿ ಹೋಗ್ತದೆ.
ಅದು ಕೂಡ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ಈ ಸರಿ ಒಂದು ಟೆನ್ ಪರ್ಸೆಂಟ್ ಹೆಚ್ಚಿಗೆ ಸೂರ್ಯಕಾಂತಿ ಕ್ಷೇತ್ರ ಬರ್ಬೋದು ಅಂತ ನಾವು ನಿರೀಕ್ಷೆ ಮಾಡಿದ್ವಿ.
ಬೀಜ ಅವೈಲೇಬಲ್ ಐತೆ
ಆಯ್ತು ಆಯ್ತು ಸೂರ್ಯಕಾಂತಿ ಬಿತ್ತನೂ ಬೀಜನೂ ಐತಿ, ಹೆಸರು ಐತಿ, ತೊಗರಿ ಐತಿ.
ಇದು ಮುಂಗಾರು.
ಅದಕ್ಕೆ ನಮ್ಮ ಜೋಶಿ ಅವರು ಅಧ್ಯಕ್ಷರಿದ್ದಾರೆ. ಆಮೇಲೆ ಎಲ್ಲ ಪದಾಧಿಕಾರಿಗಳು, ಹದಿನೈದು ಜನ ಪದಾಧಿಕಾರಿಗಳಿದ್ದಾರೆ. ಅವರ ಒಂದು ಸಲಹೆ ಮತ್ತು ಸೂಚನೆಯಂತೆ ರೈತರಿಗೆ ಏನಾದರೂ ಕುಂದುಕೊರತೆಗಳು ಬಂದ್ರೆ ಅವ್ರ ಸಲಹೆ ಸೂಚನೆಯಂತೆ ನಾವು ಅದು ಕೂಡ ನಮ್ಮ ಜೊತೆಗೆ ಒಟ್ಟೊಟ್ಟಿಗೆ ಆಗಿ ಸಲಹೆಯನ್ನು ಕೊಡುವಂತ ಕೆಲಸ ಮಾಡ್ತೀವಿ.
ಸರ್, ಸರ್ವ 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 ಕ್ರಾಪ್.
ಬೆಳಿಗ್ಗೆ ಹಾಕೋದ್ರಿ ಮೆಕ್ಕೆಜೋಳ ಎಲ್ಲ ಬೆಳಿಗ್ರಿ. ಇದನ್ನ ಹಾಕೋದ್ರಿಂದ ಒಂದು ಆ, ಏನು ಕಾಳು ಪಾಳು ಕಟ್ಟ ಕಟ್ಟ ಮೂಮೆಂಟ್ನಾಗ ರೀ ಅದು ಒಟ್ಟ ಯೂನಿಫಾರ್ಮ್ ಸೈಜ್ ಆಗುತ್ತೆ, ಈ ಸ- ಸಣ್ಣ ದಪ್ಪ ಆಗಲ್ಲ.
ದೊಂಡ ಅಂದ್ರೆ ಸಣ್ಣ ಆಗೋದು, ಶ್ರಿಂಕೇಜ್ ಹಾಕಿರ್ತದಲ್ಲ ಅದಾಗೋದು.
ಹಾ ಆಮೇಲೆ ಫ್ಲವರಿಂಗ್ ಹೂ ಹೂವ ಚೆನ್ನಾಗಿ ಆ, ಇದಾಗ್ತೈತಿ. ಇದ್ರ ಜೊತೆಗೆ ಇನ್ನೊಂದು ಮ್ಯಾಗ್ನೀಷಿಯಂ ಸಲ್ಫೇಟ್ ಅಂತ ಐತಿ ನಮ್ಮಲ್ಲಿ ಬಂದದ್ದು, ಅದು ಸಬ್ಸಿಡಿ ಈ ಸರಿ ಹೋದ ವರ್ಷದಿಂದ ಕೊಡಕತ್ತಾರ. ಅದನ್ನ ಇದನ್ನ ಸೇರಿಸಿ ನಾವು ಹಾಕಿತ್ತಪ್ಪ ಅಂತಂದ್ರ ಅದು ಎಲ್ಲಾ ಏನು ಸ- ಲಘು ಪೋಷಕಾಂಶಗಳನ್ನ ಆ ಆ ಬೆಳೆಗೆ ಒದಗಿಸ್ದಂಗ ಆಗತ್ರಿ. ನಾವು ಬರೀ ಎಲ್ಲ ಡಿ ಎ ಪಿ ಯೂರಿಯಾ ಬಿಟ್ರ ಆಮೇಲೆ ಕಾಂಪ್ಲೆಕ್ಸ್ ಬಿಟ್ರ ಹ್ಮ್
ಲಘು ಪೋಷ ಈಗ ನಾವು ಊಟದಾಗ ಉಪ್ಪಿನಕಾಯಿ ತಿಂತೀವಿ, ಊಟದಾಗ ಉಪ್ಪಿನಕಾಯಿ ತಿಂತೀವಿ.
ಎಸ್, ಹಿಂಗ ಹಿಂಗ ಹೇಳ್ರಿ ಹೇಳ್ರಿ.
ಆ ಉಪ್ಪಿನ ಐದು ಎಕರೆ ಹಾಕೋದ್ರಿಂದ ಐ ಐದು ಕೆ ಜಿ ಹಾಕೋದ್ರಿಂದ ಒಂದು ಎಕರೆ ಸಾಕಾಗುತ್ತೆ. ಈಗ ಸೂಕ್ಷ್ಮ ಪೋಷಕಾಂಶಗಳು ಅಷ್ಟೇ ಬೇಕಾಗುತ್ತೆ, ಹೆಚ್ಚಿನ ಪ್ರಮಾಣದಲ್ಲಿ ಬೇಕಾಗೋದಿಲ್ಲ.
ಜಿಂಕ್
ಇದನ್ನು ಹಾಕೋದ್ರಿಂದ ಬೆಳೆಗಳು ಒಳ್ಳೆ ಕಾಳು ಬಡಿಲಿಕ್ಕೆ ಚೆನ್ನಾಗಿ.
ಎಸ್ಪೆಷಲಿ ಈಗ ಯಾರ ನೀವು ನೀರಾವರಿ ಮೆಕ್ಕೆಜೋಳ ಹಾಕ್ತಾರಲ್ರಿ ಭಾರಿ.